ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ನೈಋತ್ಯದ ದೋಷಗಳು. ಇಲ್ಲಿ ಇದು ನೋಡಿ, ಪಶ್ಚಿಮಕ್ಕೆ ರಸ್ತೆ ಇರುವಂತಹ, ಪೂರ್ವ ಪಶ್ಚಿಮ ಉದ್ದವಾಗಿರುವಂತಹ ನಿವೇಶನ. ಇಲ್ಲಿ ಈಗಾಗಲೇ ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ಈ ರೀತಿಯಾಗಿದೆ. ಇದು ನೈಋತ್ಯದ ಭಾಗ. ಇದರ ಕೆಳಗಡೆ ಭಾಗದಲ್ಲಿ ಇದನ್ನು ಗ್ರೌಂಡ್ ಅಂತ ಲೆಕ್ಕ ಇಟ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆ ಎಂದರೆ ಇಲ್ಲಿ ಈ ಅರ್ಧ ಭಾಗದಲ್ಲಿ ಸೆಲ್ಲಾರ್ ಮಾಡಿಕೊಂಡು ಪಾರ್ಕಿಂಗು ಅಥವಾ ಆಫೀಸ್ ಈ ರೀತಿಯಲ್ಲಿ ಮಾಡಿಕೊಂಡಿರುತ್ತಾರೆ. ಇದು ಕೆಳಗಡೆ ಭಾಗ ಬರುತ್ತೆ, ಇದು ಮೇಲ್ಗಡೆ ಗ್ರೌಂಡ್ ಫ್ಲೋರ್ ಭಾಗ, ಈ ಭಾಗ ಈ ರೀತಿ ಮುಂದುವರೆದಿರುತ್ತದೆ. ಸೊ ಇದನ್ನು ಸ್ಟಿಲ್ಟ್ ಅಂತ ಬೇಕಿದ್ದರೂ ಹೇಳಬಹುದು, ಇದನ್ನು ಸೆಲ್ಲಾರ್ ಅಂತ ಬೇಕಿದ್ದರೂ ಹೇಳಬಹುದು. ಈ ರೀತಿ ಮಾಡುವಂತಹ ದೋಷ ಹೆಚ್ಚು ತೊಂದರೆಯನ್ನು ನೀಡುತ್ತದೆ. ಈ ರೀತಿ ಕಟ್ಟಡವನ್ನು ನಿರ್ಮಿಸಿಕೊಂಡಾಗ ಆಕಸ್ಮಿಕ ಅಪಘಾತಗಳು, ಆಕಸ್ಮಿಕ ಆಪರೇಷನ್ ಆಗುವಂತಹ ವ್ಯವಸ್ಥೆಗಳು, ವ್ಯವಹಾರಗಳಲ್ಲಿ ನಷ್ಟವಾಗುವಂತಹ ಸಾಧ್ಯತೆಗಳು, ಸಮಾಜದಲ್ಲಿ ಗೌರವ ಹೋಗುವಂತಹ ಸಾಧ್ಯತೆಗಳು, ಮನೆಯ ಯಜಮಾನನಿಗೆ ದುರಭ್ಯಾಸ ಅಂಟಿಕೊಳ್ಳುವಂತಹ ಸಂದರ್ಭಗಳು, ಮೊದಲನೆಯ ಮಗನಿಗೆ ಅಥವಾ ಮೂರನೆಯ ಮಗನಿಗೆ ಅಥವಾ ಐದನೆಯ ಮಗನಿಗೆ, ಒಟ್ಟಿನಲ್ಲಿ ಬೆಸ ಸಂತಾನಗಳಿಗೆ ಇದು ಗೌರವವನ್ನು ತಂದುಕೊಡುವುದಿಲ್ಲ. ಈ ರೀತಿ ಇದ್ದಾವಾಗ ಹೆಚ್ಚಿನ ಪಕ್ಷ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿಯೇ ತೀರ್ಮಾನ ತೆಗೆದುಕೊಳ್ಳಿ. ಆದರೂ ಸಹಿತ ಮಾಡುವುದಾದಲ್ಲಿ ಈ ಸೆಲ್ಲಾರ್ ಎನ್ನುವ ಭಾಗವನ್ನು ಪೂರ್ತಿಯಾಗಿ ಮುಚ್ಚಿಕೊಳ್ಳಿ. ಪೂರ್ವ ಭಾಗದಲ್ಲಿ ಪಾಸಿಟಿವ್ ಮ್ಯಾಗ್ನೆಟಿಕ್ ಪವರ್ ಪ್ರೊಡಕ್ಷನ್ ಆದರೆ ಪಶ್ಚಿಮ ಭಾಗದಲ್ಲಿ ನೆಗೆಟಿವ್ ಮ್ಯಾಗ್ನೆಟಿಕ್ ಪವರ್ ಪ್ರೊಡಕ್ಷನ್ ಆಗುತ್ತದೆ. ಈ ನೈಋತ್ಯ ಮತ್ತು ಈಶಾನ್ಯ ಎರಡೂ ತದ್ವಿರುದ್ಧವಾದ ಸ್ವಭಾವಗಳನ್ನು ಹೊಂದಿರುವಂತಹ ದಿಕ್ಕುಗಳು. ಈಶಾನ್ಯ ತಗ್ಗಾಗಿರಬೇಕು ಎಂದು ಹೇಳುತ್ತದೆ, ನೈಋತ್ಯ ಎತ್ತರವಾಗಿರಬೇಕೆಂದು ಹೇಳುತ್ತದೆ. ಈಶಾನ್ಯದಲ್ಲಿ ಭೂಮಿಯ ಕೆಳಗಡೆ ನೀರಬೇ ನೀರಿರಬೇಕೆಂದು ಹೇಳುತ್ತದೆ, ನೈಋತ್ಯದಲ್ಲಿ ಕಟ್ಟಡದ ಮೇಲ್ಗಡೆ ನೀರಿರಬೇಕೆಂದು ಹೇಳುತ್ತದೆ.
ಹಾಗಾಗಿ ಇವೆರಡೂ ತದ್ವಿರುದ್ಧವಾದ ದಿಕ್ಕುಗಳಾದದ್ದರಿಂದ ಇಲ್ಲಿ ಸಾಮಾನ್ಯವಾಗಿರುವಂತಹ ಒಂದೇ ಒಂದು ಸಂಗತಿ ಏನೆಂದರೆ, ಈಶಾನ್ಯದಲ್ಲಿಯೂ ಅಡುಗೆಯ ಮನೆ ಇರಬಾರದು, ನೈಋತ್ಯ ಭಾಗದಲ್ಲಿಯೂ ಅಡುಗೆಯ ಮನೆ ಇರಬಾರದು. ಇದೆರಡು ಮಾತ್ರ ಒಂದೇ ರೀತಿಯ ಸ್ವಭಾವವನ್ನು ಈ ನೈಋತ್ಯ ಮತ್ತು ಈಶಾನ್ಯ ಹೊಂದಿರುತ್ತದೆ. ಮಿಕ್ಕಿದ್ದ ಎಲ್ಲ ಸ್ವಭಾವಗಳು ಸಹಿತ ತದ್ವಿರುದ್ಧವಾಗಿರುತ್ತದೆ. ಹಾಗಾಗಿ ತಜ್ಞರನ್ನು ಸಂಪರ್ಕಿಸಿ ಈಗಾಗಲೇ ತಮ್ಮ ಕಟ್ಟಡ ನೈಋತ್ಯ ಭಾಗದಲ್ಲಿ ಸೆಲ್ಲಾರಿದ್ದು ಅಲ್ಲಿ ಆಫೀಸನ್ನು ಮಾಡಿಕೊಂಡು ಅಥವಾ ಕಾರ್ ಪಾರ್ಕಿಂಗನ್ನು ಮಾಡಿಕೊಂಡು ಅಲ್ಲಿ ವಾಸಿಸುತ್ತಿದ್ದೀರಿ ಎಂದರೆ ಖಂಡಿತವಾಗಲೂ ತಾವು ತೊಂದರೆಯಿಂದ ಬಳಲುತ್ತಿದ್ದೀರಿ. ಶೀಘ್ರವಾಗಿ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ. ಖಚಿತವಾದ ಪರಿಹಾರಗಳಿಗಾಗಿ ನನ್ನನ್ನು ಸಂಪರ್ಕಿಸಿ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ನಿಮ್ಮ ಮಿತ್ರರ ಹತ್ರ ಹಂಚಿಕೊಳ್ಳಿ. ತಮ್ಮ ಅನುಭವಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮ್ಮ ಎಲ್ಲ ಕಮೆಂಟ್ಗಳಿಗೂ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತೇನೆ. ನಮಸ್ಕಾರ.